ಇವತ್ತು ರಾಜ್ಯ ಅತ್ಯಂತ ಹಣಕಾಸಿನ ಮುಗ್ಗಟ್ಟದಲ್ಲಿ ಮುಗ್ಗರಿಸ್ತಾ ಇದೆ. BJP ವಿರೋಧ ಪಕ್ಷ ಆಗಿಯೂ ಕೂಡ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ತುಟಿ ಬೀಸ್ತಾ ಇಲ್ಲ. ಯಾಕೆಂದರೆ ಆರ್ಥಿಕ ಪರಿಸ್ಥಿತಿ ಇದ್ದರೆ ತಾನೇ ಆಡಳಿತ, ಅಭಿವೃದ್ಧಿ ಎಲ್ಲ ಆಗುವಂಥದ್ದು. ನಾಡಿನ ಆರ್ಥಿಕ ತಜ್ಞ ಇನ್ಫೋಸಿಸ್ನ ಇವರು ಹೇಳಿದ್ದಾರೆ, ಮೋಹನ್ ದಾಸ್ ಪೈ, ಸರ್ಕಾರ ಭಾಳ ಅಧೋಗತಿಗೆ ಹೋಗಿದೆ, ಆರ್ಥಿಕ ಬಿಕ್ಕಟ್ಟು ಸರ್ಕಾರವನ್ನು ಕುತ್ತಿಗೆ ಹಿಸುಕ್ತಾ ಇದೆ ಅಂತಕ್ಕಂಥದ್ದು. ಅದಕ್ಕೆ ಈಗಾಗಲೇ ನೋಡಿ 2,000 ಕೋಟಿ ನೀವು ಸಾಲ ತಗೋಬೋದು ಅಂತಂಥೇಳಿ KSRTC ಅವರಿಗೆ ಪರ್ಮಿಷನ್ನು ಕೂಡ ಸರ್ಕಾರ ಕೊಟ್ಟಾಗಿದೆ. ಬಟ್ ಈ ಹಿಂದೆ ಭಾಳಷ್ಟು ಸಾಲ ತೊಗೊಂಡಿದ್ದಾವೆ ಕಾರ್ಪೊರೇಷನ್ಗಳು, ಬಟ್ ಅದು ತೀರಿಸದೆ ಇವ್ರು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಸುಮ್ಮನೆ ಕೊಡಲ್ಲ ಬ್ಯಾಂಕ್ಗಳೀಗ. ಎಷ್ಟು? 18% ಬಡ್ಡಿ, 18% ಬಡ್ಡಿಯಲ್ಲಿ ಸಾಲ ತೊಗೋಬೇಕೀಗ ಅವರು. ಸಾಲ ತೊಗೊಂಡು ಎಲ್ಲರನ್ನೂ ಫ್ರೀ ಕೂರಿಸ್ಕೊಂಡು ಓಡಾಡಬೇಕು. ನಿಮ್ಮ ಕೊಡುಗೆಗಳು, Siddaramaiah ನವ್ರ ಕೊಡುಗೆಗಳು ಇವತ್ತು ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಅಧೋಗತಿಗೆ ತಂದಿದ್ದಾರೆ ಇವತ್ತು. ಹಾಗಾಗಿ ಏಕೆಂದರೆ 3,70,000 ಕೋಟಿ ಬಡ್ಜೆಟ್, ಅದರಲ್ಲಿ ಸ್ಟೇಟ್ ಫಂಡ್ಸ್ 1,69,000 ಕೋಟಿ, ಕಲೆಕ್ಷನ್ ಎಷ್ಟಾಗಿದೆ? ಕೇವಲ 65% ಮಾತ್ರ ಆಗಿರುತ್ತೆ. According to December 31st bulletin of the financial status of the state, ಏನು ಹೇಳ್ತೆ 65%. ಮತ್ತು ಹೇಗೆ ಸುಮ್ಮನೆ ಬರೀ ಭಾಷಣ ಮಾಡ್ಕೊಂಡು ಹೊರಟ್ಬಿಡೋದೆ ಮುಖ್ಯಮಂತ್ರಿಗಳು? ಓ, ಈಗ 16ನೇ ಇದನ್ನು ಮಂಡನೆ ಮಾಡ್ತಾವ್ರಿ, 16ನೇ ಬಡ್ಜೆಟ್ನ ಮಂಡನೆ ಮಾಡ್ತೀರ, ಏನಾಗುತ್ತೆ ಅದರಿಂದ? ಏನು ಕ್ವಾಲಿಟಿ, ಏನಾದರೂ ಬದಲಾವಣೆಗಳಾದ್ವಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ನಲ್ಲಿ? ಏನಾದರೂ ಹೊಸ ಥರಗಳೇನಾದ್ರು ತೊಗೊಂಬಂದ್ರ ಆರ್ಥಿಕ ಇಲಾಖೆಯಲ್ಲಿ? ಇಲ್ಲ. ಹುಚ್ಚುಚ್ಚಾಗಿ ಖರ್ಚಾಗ್ತಾ ಇದೆ ದುಡ್ಡು ಸರ್ಕಾರದ್ದು. ಯಾಕೆಂದರೆ ಯಾರ ಮೇಲೂ ಹಿಡ್ತಾ ಇಲ್ಲ ನಿಮಗೆ, ಯಾರ ಮೇಲೂ ಹಿಡ್ತಾ ಇಲ್ಲ. ಆ ರೂಪ IPS, Sindhuri IAS, ಬೀದಿ ರಂಪ ಜಗಳ ನೋಡ್ತು.
ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳುವಂಥ ಶಕ್ತಿ ಇಲ್ಲ ಚೀಫ್ ಮಿನಿಸ್ಟ್ರಿಗೆ. Chief Minister, you are the supremum of the administration of the Karnataka state. Why you are
postings ಕೊಟ್ಟಿದ್ದಾರೆ ಸರ್, postings ಕೊಟ್ಟಿದ್ದಾರೆ.
postings ಬೇರೆ, ಬೀದಿ ಜಗಳ, ಹಾಂ ಪೋಸ್ಟಿಂಗ್ಸ್ ಕೊಟ್ಟು ಅಲ್ಲ ನಿಮಗೆ ask them to go back to Delhi, ನಮಗೆ ಯಾಕೆ ಅವ್ರು ಇಲ್ಲಿ? ಹಾಗಾಗಿ ಇವತ್ತು ನೀವು ಆಡಳಿತ ಎತ್ತ ಹೋಗ್ತಾ ಇದ್ದೀರಿ. ನೀವು ಆಡಳಿತದಲ್ಲಿ ಬಿಗಿ ಇಲ್ಲ, ಆರ್ಥಿಕ ಶಿಸ್ತಿಲ್ಲ, ಕಲೆಕ್ಷನ್ನೂ ಇಲ್ಲ. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್, ಅದರ್ ಬೇರೆ ಬೇರೆ 5 ಡಿಪಾರ್ಟ್ಮೆಂಟ್ಗಳಿಂದ ನಮಗೆ ದುಡ್ಡು ಬರುವಂಥದ್ದು ನಮಗೆ ಆಗಿರುವಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ಶ್ವೇತಪತ್ರ ಹೊರಡಿಸಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ನಾನು ತಂದಂಥ ಕಾರ್ಯಕ್ರಮಗಳಿಗೆ ಹಣ ಇದೆಯಾ ಇಲ್ವಾ, ಇದನ್ನೆಲ್ಲ ನೀವು ರಾಜ್ಯದ ಜನಕ್ಕೆ ಸತ್ಯವನ್ನು ಬಿಚ್ಚಿಡಬೇಕಿದೆ. ಇಲ್ಲಪ್ಪ ನಾನು ಹೇಳ್ತೀನಿ ಇರೋದೇ 50 ಪೈಸಾ ಅಂತ ಹೇಳ್ಬೋದು, ಅದರಲ್ಲೇನಿದೆ? ಹಾಗಾಗಿ ನಾನು ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತಾ ಇದ್ದೀನಿ, ದಯಮಾಡಿ ತಾವು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ರಾಜ್ಯದ ಜನತೆಗೆ ಮುಚ್ಚಿಡದೇನೆ ಬಹಿರಂಗವಾಗಿ ಹೇಳಬೇಕು ಅವ್ರ ಪರಿಸ್ಥಿತಿ ಏನಂತ ಅವ್ರನ್ನ ವಿನಂತಿ ಮಾಡ್ತಾ ಇದ್ದೀನಿ. ಇವತ್ತು ರಾಜ್ಯ ಅತ್ಯಂತ ಹಣಕಾಸಿನ ಮುಗ್ಗಟ್ಟದಲ್ಲಿ ಮುಗ್ಗರಿಸ್ತಾ ಇದೆ. BJP ವಿರೋಧ ಪಕ್ಷ ಆಗಿಯೂ ಕೂಡ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ತುಟಿ ಬೀಸ್ತಾ ಇಲ್ಲ. ಯಾಕೆಂದರೆ ಆರ್ಥಿಕ ಪರಿಸ್ಥಿತಿ ಇದ್ದರೆ ತಾನೇ ಆಡಳಿತ, ಅಭಿವೃದ್ಧಿ ಎಲ್ಲ ಆಗುವಂಥದ್ದು. ನಾಡಿನ ಆರ್ಥಿಕ ತಜ್ಞ ಇನ್ಫೋಸಿಸ್ನ ಇವರು ಹೇಳಿದ್ದಾರೆ, ಮೋಹನ್ ದಾಸ್ ಪೈ, ಸರ್ಕಾರ ಭಾಳ ಅಧೋಗತಿಗೆ ಹೋಗಿದೆ, ಆರ್ಥಿಕ ಬಿಕ್ಕಟ್ಟು ಸರ್ಕಾರವನ್ನು ಕುತ್ತಿಗೆ ಹಿಸುಕ್ತಾ ಇದೆ ಅಂತಕ್ಕಂಥದ್ದು. ಅದಕ್ಕೆ ಈಗಾಗಲೇ ನೋಡಿ 2,000 ಕೋಟಿ ನೀವು ಸಾಲ ತಗೋಬೋದು ಅಂತಂಥೇಳಿ KSRTC ಅವರಿಗೆ ಪರ್ಮಿಷನ್ನು ಕೂಡ ಸರ್ಕಾರ ಕೊಟ್ಟಾಗಿದೆ. ಬಟ್ ಈ ಹಿಂದೆ ಭಾಳಷ್ಟು ಸಾಲ ತೊಗೊಂಡಿದ್ದಾವೆ ಕಾರ್ಪೊರೇಷನ್ಗಳು, ಬಟ್ ಅದು ತೀರಿಸದೆ ಇವ್ರು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಸುಮ್ಮನೆ ಕೊಡಲ್ಲ ಬ್ಯಾಂಕ್ಗಳೀಗ. ಎಷ್ಟು? 18% ಬಡ್ಡಿ.
18% ಬಡ್ಡಿಯಲ್ಲಿ ಸಾಲ ತೊಗೋಬೇಕು. ಈಗ ಅವರು ಸಾಲ ತೊಗೊಂಡು ಎಲ್ಲರನ್ನೂ ಫ್ರೀ ಕೂರಿಸ್ಕೊಂಡು ಓಡಾಡಬೇಕು. ನಿಮ್ಮ ಕೊಡುಗೆಗಳು, Siddaramaiah ನವ್ರ ಕೊಡುಗೆಗಳು ಇವತ್ತು ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಅಧೋಗತಿಗೆ ತಂದಿದ್ದಾರೆ ಇವತ್ತು. ಹಾಗಾಗಿ ಏಕೆಂದರೆ 3,70,000 ಕೋಟಿ ಬಡ್ಜೆಟ್, ಅದರಲ್ಲಿ ಸ್ಟೇಟ್ ಫಂಡ್ಸ್ 1,69,000 ಕೋಟಿ, ಕಲೆಕ್ಷನ್ ಎಷ್ಟಾಗಿದೆ? ಕೇವಲ 65% ಮಾತ್ರ ಆಗಿರೋದು. According to December 31st bulletin of the financial status of the state, ಏನು ಹೇಳ್ತೆ 65%. ಮತ್ತು ಹೇಗೆ ಸುಮ್ಮನೆ ಬರೀ ಭಾಷಣ ಮಾಡ್ಕೊಂಡು ಹೊರಟ್ಬಿಡೋದೆ ಮುಖ್ಯಮಂತ್ರಿಗಳು? ಓ, ಈಗ 16ನೇ ಇದನ್ನು ಮಂಡನೆ ಮಾಡ್ತಾವ್ರಿ, 16ನೇ ಬಡ್ಜೆಟ್ನ ಮಂಡನೆ ಮಾಡ್ತೀರಾ, ಏನಾಗುತ್ತೆ ಅದರಿಂದ? ಏನು ಕ್ವಾಲಿಟಿ, ಏನಾದರೂ ಬದಲಾವಣೆಗಳಾದ್ವಿ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ನಲ್ಲಿ? ಏನಾದರೂ ಹೊಸ ಥರಗಳೇನಾದ್ರು ತೊಗೊಂಬಂದ್ರ ಆರ್ಥಿಕ ಇಲಾಖೆಯಲ್ಲಿ? ಇಲ್ಲ. ಹುಚ್ಚುಚ್ಚಾಗಿ ಖರ್ಚಾಗ್ತಾ ಇದೆ ದುಡ್ಡು ಸರ್ಕಾರದ್ದು. ಯಾಕೆಂದರೆ ಯಾರ ಮೇಲೂ ಹಿಡ್ತಾ ಇಲ್ಲ ನಿಮಗೆ, ಯಾರ ಮೇಲೂ ಹಿಡ್ತಾ ಇಲ್ಲ. ಆ ರೂಪ IPS, Sindhuri IAS, ಬೀದಿ ರಂಪ ಜಗಳ ಅವ್ರದ್ದು. ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳುವಂಥ ಶಕ್ತಿ ಇಲ್ಲ ಚೀಫ್ ಮಿನಿಸ್ಟ್ರಿಗೆ. Chief Minister, you are the supremum of the administration of the Karnataka state. Why you are
postings ಕೊಟ್ಟಿದ್ದಾರೆ ಸರ್, postings ಕೊಟ್ಟಿದ್ದಾರೆ.
postings ಬೇರೆ, ಬೀದಿ ಜಗಳ, ಹಾಂ ಪೋಸ್ಟಿಂಗ್ಸ್ ಕೊಟ್ಟು ಅಲ್ಲ ನಿಮಗೆ ask them to go back to Delhi, ನಮಗೆ ಯಾಕೆ ಅವ್ರು ಇಲ್ಲಿ? ಹಾಗಾಗಿ ಇವತ್ತು ನೀವು ಆಡಳಿತ ಎತ್ತ ಹೋಗ್ತಾ ಇದ್ದೀರಿ. ನೀವು ಆಡಳಿತದಲ್ಲಿ ಬಿಗಿ ಇಲ್ಲ, ಆರ್ಥಿಕ ಶಿಸ್ತಿಲ್ಲ, ಕಲೆಕ್ಷನ್ನೂ ಇಲ್ಲ. ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್, ಅದರ್ ಬೇರೆ ಬೇರೆ 5 ಡಿಪಾರ್ಟ್ಮೆಂಟ್ಗಳಿಂದ ನಮಗೆ ದುಡ್ಡು ಬರುವಂಥದ್ದು ನಮಗೆ ಆಗಿರುವಂಥದ್ದು. ಹಾಗಾಗಿ ಮುಖ್ಯಮಂತ್ರಿಗಳು ಒಂದು ಶ್ವೇತಪತ್ರ ಹೊರಡಿಸಿ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ನಾನು ತಂದಂಥ ಕಾರ್ಯಕ್ರಮಗಳಿಗೆ ಹಣ ಇದೆಯಾ ಇಲ್ವಾ, ಇದನ್ನೆಲ್ಲ ನೀವು ರಾಜ್ಯದ ಜನಕ್ಕೆ ಸತ್ಯವನ್ನು ಬಿಚ್ಚಿಡಬೇಕು. ಇದರಲ್ಲಿ ಇಲ್ಲಪ್ಪ ನಾನು ಹೇಳ್ತೀನಿ ಇರೋದೇ 50 ಪೈಸಾ ಅಂತ ಹೇಳ್ಬೋದು, ಅದರಲ್ಲೇನಿದೆ? ಹಾಗಾಗಿ ನಾನು ಮುಖ್ಯಮಂತ್ರಿಗಳನ್ನ ಆಗ್ರಹ ಮಾಡ್ತಾ ಇದ್ದೀನಿ, ದಯಮಾಡಿ ತಾವು ರಾಜ್ಯದ ಆರ್ಥಿಕ ಪರಿಸ್ಥಿತಿಯನ್ನು ರಾಜ್ಯದ ಜನತೆಗೆ ಮುಚ್ಚಿಡದೇನೆ ಬಹಿರಂಗವಾಗಿ ಹೇಳಬೇಕು ಅದರ ಪರಿಸ್ಥಿತಿ ಏನಂತ.
ಅವ್ರನ್ನ ವಿನಂತಿ ಮಾಡ್ತಾ ಇದ್ದೀನಿ. ಇವತ್ತು ರಾಜ್ಯ ಅತ್ಯಂತ ಹಣಕಾಸಿನ ಮುಗ್ಗಟ್ಟದಲ್ಲಿ ಮುಗ್ಗರಿಸ್ತಾ ಇದೆ. BJP ವಿರೋಧ ಪಕ್ಷ ಆಗಿಯೂ ಕೂಡ ರಾಜ್ಯದ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ತುಟಿ ಬೀಸ್ತಾ ಇಲ್ಲ. ಯಾಕೆಂದರೆ ಆರ್ಥಿಕ ಪರಿಸ್ಥಿತಿ ಇದ್ದರೆ ತಾನೇ ಆಡಳಿತ, ಅಭಿವೃದ್ಧಿ ಎಲ್ಲ ಆಗುವಂಥದ್ದು. ನಾಡಿನ ಆರ್ಥಿಕ ತಜ್ಞ ಇನ್ಫೋಸಿಸ್ನ ಇವರು ಹೇಳಿದ್ದಾರೆ, ಮೋಹನ್ ದಾಸ್ ಪೈ, ಸರ್ಕಾರ ಭಾಳ ಅಧೋಗತಿಗೆ ಹೋಗಿದೆ, ಆರ್ಥಿಕ ಬಿಕ್ಕಟ್ಟು ಸರ್ಕಾರವನ್ನು ಕುತ್ತಿಗೆ ಹಿಸುಕ್ತಾ ಇದೆ ಅಂತಕ್ಕಂಥದ್ದು. ಅದಕ್ಕೆ ಈಗಾಗಲೇ ನೋಡಿ 2,000 ಕೋಟಿ ನೀವು ಸಾಲ ತಗೋಬೋದು ಅಂತಂಥೇಳಿ KSRTC ಅವರಿಗೆ ಪರ್ಮಿಷನ್ನು ಕೂಡ ಸರ್ಕಾರ ಕೊಟ್ಟಾಗಿದೆ. ಬಟ್ ಈ ಹಿಂದೆ ಭಾಳಷ್ಟು ಸಾಲ ತೊಗೊಂಡಿದ್ದಾವೆ ಕಾರ್ಪೊರೇಷನ್ಗಳು, ಬಟ್ ಅದು ತೀರಿಸದೆ ಇವ್ರು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ಸುಮ್ಮನೆ ಕೊಡಲ್ಲ ಬ್ಯಾಂಕ್ಗಳೀಗ. ಎಷ್ಟು? 18% ಬಡ್ಡಿ, 18% ಬಡ್ಡಿಯಲ್ಲಿ ಸಾಲ ತೊಗೋಬೇಕೀಗ ಅವರು. ಸಾಲ ತೊಗೊಂಡು ಎಲ್ಲರನ್ನೂ ಫ್ರೀ ಕೂರಿಸ್ಕೊಂಡು ಓಡಾಡಬೇಕು. ನಿಮ್ಮ ಕೊಡುಗೆಗಳು, Siddaramaiah ನವ್ರ ಕೊಡುಗೆಗಳು ಇವತ್ತು ರಾಜ್ಯದ ಆರ್ಥಿಕ ಸ್ಥಿತಿಯನ್ನು ಅಧೋಗತಿಗೆ ತಂದಿದ್ದಾರೆ.